Audio Jungle. Audio Jungle.
ಆ ತರ ಇದೆ. ಟೈಮ್ ಇರೋದು ಟೈಮ್ ಬಿಡ್ಬೇಕು. ನಾವು ಟೈಮ್ ಟೈಮ್ ಬಿಟ್ರೆ ನೀವು ಎತ್ಕೊಂಡಾಗ ಅದ್ರ ಜೊತೆ ಬಿಟ್ರೆ ಅದು ವೈಲ್ಡ್ ಇದೆ, ಅದು ಬರಲ್ಲ ನಿಮ್ಮ ಹತ್ರ ಟ್ರೈನ್ ಬರಲ್ಲ. ಯಾಕಂದ್ರೆ ಇದು ಯಾರೋ ನೋಡಿ ಅದು ಕಲ್ತ್ಕೊಂಡ್ಬರುತ್ತೆ. ಇದು ಹಂಗಿಲ್ಲ.
ಹೆಂಗ್ ದೂರ ಐತೈತ್ ನೋಡು ಅದು. ಪುಣ್ಯಾತ್ ನೋಡಿ ಹೆಂಗ್ ದೂರ ಆಗ್ತೈತೆ. ಇಲ್ಲಿಟ್ರೆ ಅಲ್ಲೈತದ ನೋಡು,
ಸ್ವಲ್ಪ ಕಷ್ಟಪಟ್ಟು ಸಿಗುತ್ತೆ.
ಅಲ್ಲಿಟ್ರೆ ಇಲ್ಲಿ ಬರ್ತದೆ.
ನಿಮ್ಗೆ ಯಾವಾಗ ಬೇಕಂತ ಹೇಳಿ.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ವಿಡಿಯೋ ಓಪನ್ ಆಗ್ತಾ ಇದ್ದಂಗೆ ಏನಿದು ಅಕ್ವೇರಿಯಮ್ಮು, ಬರ್ಡ್ಸ್ ಕೇಜು ಎಲ್ಲ ತೋರಿಸ್ತಿದ್ದೀನಿ ಅಂತ ಅನ್ಕೋಬೋದು. ನಾವು ಒಂದು ಬರ್ಡ್ಸ್ನ ತೊಗೊಂಡು ಬರೋಣ ಅಂತ ಅಂದ್ಕೊಂಡ್ವಿ, ಲವ್ ಬರ್ಡ್ಸ್ಗಳನ್ನ ತೊಗೊಂಬರೋಣ ಅಂತ ಹೇಳಿ ಹೋಗಿದ್ವಿ ತೊಗೊಂಡು ಬರೋಕ್ಕೆ ಅಂತೇಳಿ. ಅಲ್ಲಿ ಫಿಶ್ಗಳನ್ನ ನೋಡಿದ್ದು, ಹಾಗೇ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತೇಳಿ ತೆಗೆದಿದ್ದು. ನಾವು ಯಾವ ಬರ್ಡ್ನ ತೊಗೊಂಡ್ವಿ ಅಂತ ಅಂದರೆ ಇದೆರಡೇ ಬರ್ಡನ್ನ ನಾವು ತೊಗೊಂಡಿದ್ದು. ಆ್ಯಕ್ಚುಲಿ ನೈಟ್ ಹೋಗಿ ನೋಡ್ಕೊಂಬಂದು ಮಾರ್ನಿಂಗ್ ಹೋಗಿ ತೊಗೊಂಡಿದ್ದು ನಾವು ಈ ಬರ್ಡ್ಸ್ನ. ಹೆಂಗೆ ಎಷ್ಟು ಕ್ಯೂಟಾಗಿದೆ ಗೊತ್ತಾ? ಮುಂಚೆನೂ ನಮ್ಮ ಮನೇಲಿ ಎರಡು ನಾಲ್ಕಿತ್ತು ಬರ್ಡ್ಸು. ಅದಾದಮೇಲೆ ಅದು ಜಾಸ್ತಿ ದಿನ ಇರಲ್ಲ ಬರ್ಡ್ಸದು, ಲವ್ ಬರ್ಡ್ಸ್ಗಳು ಜಾಸ್ತಿ ದಿನ ಇರಲ್ಲ. ಜ ವರ್ಷ ಅಂದರೂ ಹೆಚ್ಚೆಚ್ಚು ವರ್ಷ ಇರ್ಬೋದೇನೋ ಅಷ್ಟೇ. ಇದು ನೋಡಿ ಹೆಂಗಿತ್ತು ಫಿಶ್ಶು ಅಂದರೆ ಒಂಥರ ಬಂಡೆ ಥರ ಇತ್ತು. ಅದನ್ನೇ ವಿಡಿಯೋ ಮಾಡ್ತಾಯಿದ್ದೆ. ನನ್ನ ಮಗ ಫುಲ್ ಖುಷಿಯಾಗಿಬಿಟ್ಟಿದ್ದ ಆ ಮೀನುಗಳನ್ನ ನೋಡಿಕೊಂಡು.
ಇಷ್ಟ ಆಯ್ತಾ ನಿಂಗೆ? ಪಕ್ಷಿ ಇಷ್ಟ ಆಯ್ತಾ? ಬರ್ಡು
ಪಕ್ಷಿ ಇಷ್ಟ ಆಯ್ತದೆ. ಆಯ್ತು, ಈ ತರ ಎಲ್ಲ ಎಲ್ಲ ಬರ್ತದೆ.
ಈ ತರ ಅವ್ರು ಕೇಳಿದ್ರೆ ಕೊಡ್ತಾರೆ.
ಅಮ್ಮ, ನಂಗೆ
ಇಲ್ಲಿ ನಮ್ಮನೇಲಿ ಐತಲ್ಲ ಎಲ್ಲಾರ್ದು.
ಅದಾದಮೇಲೆ ನಮ್ಮ ಮನೆ ಓನರ್ ಹತ್ರ ಒಂದು ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಮೀಟ್ ಮಾಡೋಣ ಅಂತ ಹೋಗಿದ್ವಿ. ಇದು ಬಂದು ಅವ್ರದ್ದು ಫರ್ನಿಚರ್ ಶೋರೂಮು, ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದು ಬಂದು ಕೆಂಗೇರಿಲಿರೋದು. ಎಲ್ಲ ಥರ ಐಟಮ್ಸ್ಗಳು ಸಿಗುತ್ತೆ. ಹಾಗೆ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ ಅಷ್ಟೇ. ನಾವು ಇಲ್ಲೇ ಸೋಫಾನ ತೊಗೊಂಡಿದ್ದು. ನಮ್ಮ ಮನೇಲಿ ಇದೆಯಲ್ಲ ವುಡನ್ ಸೋಫಾ, ಅದನ್ನು ಇಲ್ಲೇ ತೊಗೊಂಡಿದ್ದು ನಾವು. ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗನ್ನ ಇಟ್ಕೊಂಡೆ. ಇದು ಬಂದು ನಮ್ಮ ಮನೇಲಿ ಹೇಗೆ ಅರೇಂಜ್ ಮಾಡಿದ್ದೀನಿ ಅನ್ನೋದನ್ನ ಒಂದು ವೀಡಿಯೋ ಕ್ಲಿಪ್ ಇರಲಿ ಅಂತ ತಗೊಂಡೆ. ಈಗ ಅದಕ್ಕೆ ಬೇರೆ ಜಾಗನ ಫಿಕ್ಸ್ ಮಾಡಿದ್ದೀವಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ಆದರೆ ನಾನು ಖಂಡಿತಾಗ್ಲೂ ತೋರಿಸ್ತೀನಿ.
ಗುಂಡುಗೆ ಸ್ವಲ್ಪ ಪರಿಚಯ ಆಗಲಿ ಅಂತೇಳಿ ಗುಂಡು ಕೇಜ್ ಮೇಲೆ ಇಟ್ಟಿದ್ವಿ ಸ್ಟಾರ್ಟಿಂಗ್ ಬಂದಿದ್ದ ದಿವಸ. ಅದಕ್ಕೆ ಸೌಂಡ್ ಬರ್ತಾ ಇರುತ್ತಲ್ವ, ಅದೆಲ್ಲ ನೋಡಲಿ ಅಂತೇಳಿ. ಹಾಗೆ ಗುಂಡುಗೆ ನಾನು ಆನ್ಲೈನಲ್ಲಿ ಫುಡ್ನ ತರಿಸಿದ್ದೆ. ಇದು ಬಂದು ಆಫರ್ ಇತ್ತು ಫ್ಲಿಪ್ಕಾರ್ಟಲ್ಲಿ, ಆರು ಕೆ ಜಿಗೆ ಸೆವೆನ್ ಹಂಡ್ರೆಡ್ ಆ್ಯಂಡ್ ಚೇಂಜ್ ಏನೋ, ಪರವಾಗಿಲ್ಲ ಅಂತ ಅನಿಸ್ತು. ಯಾಕಂದರೆ ಹೊರಗಡೆ ನಾವು ತೊಗೊತೀವಿ ಅಂತ ಹೇಳಿದ್ರೆ ಸಿಕ್ಸ್ ಕೆ ಜಿಗೆ ತುಂಬಾ ರೇಟ್ ಇರುತ್ತೆ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಅದಾದಮೇಲೆ ನಾನು ನಿಮಗೆಲ್ಲ ಒಂದು ಆಲ್ಮೋಸ್ಟು ಬೇಕಾಗಿರೋ ಅಂಥ ಪ್ರಾಡಕ್ಟ್ ಅಂತ ಅನಿಸುತ್ತೆ. ಇದು ಬಂದು ಸಿಂಕ್ ಹತ್ರ ಎಲ್ಲ ಹೋಲಾಗಿರುತ್ತೆ ಗೊತ್ತಾ, ಅದರಿಂದ ನೀರು ಹೋಗ್ತಾ ಇರುತ್ತೆ, ಕೆಳಗಡೆ ನೀರು ಲೀಕ್ ಆಗ್ತಾ ಇರುತ್ತೆ. ಅದಾದಮೇಲೆ ಲೀಕೇಜ್ ಆದರೆ ಸ್ವಲ್ಪ ಪ್ರಾಬ್ಲಮ್ಮೇ, ತ್ಯಾವ ತ್ಯಾವ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಕೆಳಗಡೆ ಅಂದರೆ ಸಿಂಕ್ ಗ್ಯಾಪ್ ಬರಬಾರ್ದು, ಸಿಂಕ್ ಗ್ಯಾಪ್ನ ಮುಚ್ಚೋದಕ್ಕೋಸ್ಕರ ಇದನ್ನು ನಾನು ಬಂದು ಮೀಶೋದಲ್ಲಿ ಆ್ಯಡ್ ಆರ್ಡರ್ ಮಾಡಿರೋದು. ನನಗೆ ಇದನ್ನು ನಾನು ಒಂದು ಅಡ್ವರ್ಟೈಸಲ್ಲಿ ನೋಡಿದೆ, ಅದಾದಮೇಲೆ ಮೀಶೋದಲ್ಲಿ ಸರ್ಚ್ ಮಾಡಿದೆ, ಸರ್ಚ್ ಮಾಡಿದಾಗ ಸಿಕ್ತು. ಇದನ್ನು ನಾನು ನೋಡಿ ನೀಟಾಗಿ ಹೇಗೆಲ್ಲ ಹಾಕಿದ್ದೀನಿ ಅಂತೇಳಿ. ಇದು ಬಂದು ನಮ್ಮ ಮನೆಯವ್ರು ಹಾಕಿರೋದು. ಅದು ಅಲ್ಲಿ ಸ್ವಲ್ಪ ಸ್ಪ್ರೆಡ್ ಆಗಿದೆ, ಅದು ಹೋಗ್ತಾ ಹೋಗ್ತಾ ಹೊರಟೋಗುತ್ತೆ. ಏನಂತ ಹೇಳಿದ್ರೆ ಗ್ಯಾಪ್ ಇರುತ್ತಲ್ಲ, ಅದನ್ನು ನೀಟಾಗಿ ಕವರ್ ಮಾಡ್ಕೊಬೇಕು ಅಷ್ಟೇ ಮೇನು. ಅದು ಸ್ವಲ್ಪ ಗಟ್ಟಿಯಾಗಿ ಕುತ್ಕೊಂಡ್ಮೇಲೆ ಕೆಳಗಡೆ ಅದು ನೀರು ಲೀಕ್ ಆಗಲ್ಲ. ನಮ್ಮನೇಲಿ ತುಂಬ ದಿವಸದಿಂದ ಕೆಳಗಡೆ ಲೀಕ್ ಆಗ್ತಾಯಿತ್ತು. ನಾನು ಕೂಡ ಪ್ಲೇವುಡ್ ಶಾಪಲ್ಲಿ ಏನೇನೋ ತೊಗೊಬಂದು ಹಾಕೋದಕ್ಕೆ ಟ್ರೈ ಮಾಡಿದೆ, ಬಟ್ ಇದು ಬೆಸ್ಟ್ ಅಂತ ಅನ್ನಿಸ್ತು. ನಿಮಗೇನಾದರೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಇದೇ ಥರ ನಿಮಗೆ ಮಾಹಿತಿಗಳು ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. Take care, bye bye, love you all, keep watching guys.